ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಿ ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಇದೇ ಡಿಸೆಂಬರ್ ಆರನೆಯ ತಾರೀಕಿಗೆ ಮೊದಲ ಮೆರಿಟ್ ಲಿಸ್ಟ್ ಅಥವಾ ಆಯ್ಕೆ ಪಟ್ಟಿಯನ್ನು ಪ್ರಕಟಪಡಿಸುವುದಾಗಿ ಸಿಎಸ್ಸಿ ಈಗಾಗಲೇ ಅಧಿಕೃತವಾಗಿ ತಿಳಿಸಿದೆ. ಇದಕ್ಕೆ ಪೂರಕವಾಗಿ ಕಳೆದ ವರ್ಷದ ಮೆರಿಟ್ ಲಿಸ್ಟ್ ಅನ್ನ ಅನಾಲಿಸಿಸ್ ಮಾಡುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ಈ ಮೆರಿಟ್ ಲಿಸ್ಟ್ ಅಥವಾ ಆಯ್ಕೆ ಪಟ್ಟಿಯಲ್ಲಿ ಏನೇನು ಮಾಹಿತಿ ಇರುತ್ತೆ, ನಮ್ಮ ಹೆಸರ ಜೊತೆಗೆ ನಮ್ಮ ಶುಲ್ಕ ವಿವರಗಳಾಗಿರ್ಬೋದು ಅಥವಾ ನಮಗೆ ಆಯ್ಕೆಯಾಗಿರುವಂತಹ ಕಾಲೇಜ್ನ ವಿವರಗಳಾಗಿರ್ಬೋದು ಇತ್ಯಾದಿ ಏನೇನು ವಿವರಗಳನ್ನ ಇದರಲ್ಲಿ ಕೊಟ್ಟಿರ್ತಾರೆ ಅನ್ನುವಂತಹ ಸಂಪೂರ್ಣ ವಿವರಗಳನ್ನ ಪರಾಮರ್ಶೆ ಮಾಡುವಂತಹ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆತ್ಮೀಯರೇ, ಗಮನಿಸ್ತಾ ಇದ್ರಿ, ಕಳೆದ ವರ್ಷದ ಮೆರಿಟ್ ಲಿಸ್ಟ್ ಅಥವಾ ಸೆಲೆಕ್ಷನ್ ಲಿಸ್ಟ್ ಅನ್ನ ಗಮನಿಸ್ತಾ ಇದ್ವಿ. ಏನೇನು ವಿವರಗಳಿರುತ್ತೆ ಅಂತಂದ್ರೆ, ಮೊದಲಿಗೆ ನಿಮ್ಮ ಡಯಟ್ನ ಪ್ರಕಾರ ಈ ಒಂದು ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸ್ತಾರೆ, ಗೊತ್ತಿರಲಿ. ಸೊ ನಿಮ್ಮದು ಡಯಟ್ ಯಾವ್ದು ಅಪ್ಲೈ ಮಾಡಿರ್ತಿರಲ್ಲ, ಆ ಡಯಟ್ನ ವ್ಯಾಪ್ತಿನಲ್ಲಿ ಇದನ್ನ ಪ್ರಕಟಪಡಿಸ್ತಾರೆ. ಎರಡನೇ ಅತ್ಯಂತ ಪ್ರಮುಖ ಮಾಹಿತಿ, ನೀವು ಸೆಲೆಕ್ಷನ್ ಆಗಿರೋದರ ಬಗ್ಗೆ ನಿಮಗೆ ಯಾವುದೇ ಮೆಸೇಜ್ ಆಗಲಿ, ಯಾವುದೇ ಇಮೇಲ್ ಆಗಲಿ ಅಥವಾ ಯಾವುದೇ ಕಾಲ್ ಆಗಲಿ ಸಿ ಎಸ್ ಸಿ ಕಡೆಯಿಂದ ಬರೋದಿಲ್ಲ. ನೀವೇ ಮೆರಿಟ್ ಲಿಸ್ಟ್ ಅನ್ನ ಬಿಟ್ಟಾಗ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನ ಚೆಕ್ ಮಾಡಿಕೊಂಡು, ಹೆಸರು ಇತ್ತು ಒಂದು ವೇಳೆ ಈ ಒಂದು ಮೆರಿಟ್ ಲಿಸ್ಟ್ನಲ್ಲಿ ಅಂತಂದ್ರೆ ನಿಮ್ಮ ಡಯಟ್ಗೆ ಹೋಗಿ ನೀವು ಅಡ್ಮಿಷನ್ ಸ್ಲಿಪ್ ಅನ್ನ ತಗೊಂಡು ಅಲ್ಲಿ ಫೀಸನ್ನು ಪೇ ಮಾಡಿ ಕಾಲೇಜಿಗೆ ಹೋಗಿ ನಿಮ್ಮ ಅಡ್ಮಿಷನ್ ಅನ್ನ ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಹಾಗಾಗಿ ಯಾವುದೇ ಕಾಲ್ ಅಥವಾ ಮೆಸೇಜ್ ಬರುತ್ತೆ ಅನ್ನುವಂಥ ಯಾವುದೇ ಪ್ರೊಸೆಸ್ ಇರೋದಿಲ್ಲ. ಅದ್ರ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ. ಹಾಗಾದ್ರೆ ಏನೇನು ಮಾಹಿತಿ ಇರುತ್ತೆ? ಮೊದಲನೇದು ನಿಮ್ಮ ರಿಜಿಸ್ಟರ್ ನಂಬರ್ ಇರುತ್ತೆ, ಹಾಗೆ ನಿಮ್ಮ ರ್ಯಾಂಕ್ ಕೂಡ ಕೊಡ್ತಾರೆ. ನಿಮ್ಮ ರ್ಯಾಂಕ್ ಎಷ್ಟಿದೆ, ರಿಜಿಸ್ಟರ್ ನಂಬರ್ ಎಷ್ಟಿದೆ ಅಂತ ಕೊಡ್ತಾರೆ, ನಿಮ್ಮ ಹೆಸರನ್ನ ಕೊಡ್ತಾರೆ. ಬಹಳ ಮುಖ್ಯವಾಗಿ ನೀವು ಯಾವ ಕೆಟಗರಿನಲ್ಲಿ ಆಯ್ಕೆ ಆಗಿದ್ದೀರಿ, ತ್ರೀ ಎ ಕರ್ನಾಟಕ ಅಭ್ಯರ್ಥಿ ಅನ್ನುವಂಥ ಕೆಟಗರಿ ಇದೆ. ಹಾಗೆ ನಿಮ್ಮ ಡಿಗ್ರಿಯ ಪರ್ಸೆಂಟೇಜ್ ಎಷ್ಟಿದೆ, ಪಿ ಜಿಯ ಪರ್ಸೆಂಟೇಜ್ ಇದೆ. ಪಿ ಜಿ ಆಗದೇ ಇರೋರಿಗೆ ಇದು ಅಪ್ಲೈ ಆಗಲ್ಲ. ಪಿ ಜಿ ಆಗಿತ್ತು ಅಂದರೆ ಪಿ ಜಿದವ್ರಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಪಿ ಜಿ ಇನ್ ಕೇಸ್ ಆಗಿತ್ತು ಎಸ್ ಅಂತ ಕೊಟ್ಟು ನೀವು ಪರ್ಸೆಂಟೇಜ್ ಹಾಕಿದ್ರೆ ನಿಮ್ಮ ಪಿ ಜಿ ಪರ್ಸೆಂಟೇಜನ್ನು ಕೂಡ ಕನ್ಸಿಡರ್ ಮಾಡ್ತಾರೆ. ಸೊ ಕೊನೆಗೆ ನಿಮ್ಮದು ಯಾವ್ದು ಹೈಯೆಸ್ಟ್ ಇದೆ, ಡಿಗ್ರಿದ ಹೈಯೆಸ್ಟ್ ಇದ್ದರೆ ಡಿಗ್ರಿ ಪರ್ಸೆಂಟೇಜ್ ಹಿಡಿತಾರೆ, ಪಿ ಜಿದ ಹೈಯೆಸ್ಟ್ ಇದ್ದರೆ ಪಿ ಜಿಯ ಪರ್ಸೆಂಟೇಜ್ ಆಧಾರದ ಮೇಲೆ ನಿಮಗೆ ಸೀಟನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಅದಾದ ಮೇಲೆ ನಿಮಗೆ ಕೊಟ್ಟಿರುವಂಥ ಕಾಲೇಜು ಯಾವ ಇನ್ಸ್ಟಿಟ್ಯೂಟ್ ಅಥವಾ ಕಾಲೇಜನ್ನ ಅಲಾಟ್ ಮಾಡಿದ್ರೆ ಅನ್ನುವಂಥ ವಿವರ ಇರುತ್ತೆ. Shri Venkateshwara College of Education, Maruti Nagar, Madiwala, Bengaluru ಅಂತ ಗಮನಿಸ್ತಾ ಇದ್ರಿ. ಅದಾದ ಮೇಲೆ ನಿಮಗೆ ಸಿಕ್ಕಿರುವಂಥ ಫೀಸ್ ಎಷ್ಟು ಅನ್ನುವಂಥ ವಿವರಗಳನ್ನು ಕೂಡ ಗಮನಿಸ್ತಾ ಇದ್ವಿ. ಈ ಒಂದು ಫೀಸ್ ಏನಿರುತ್ತೆ ನಿಮ್ಮ ಕಾಲೇಜಿನ ವಿಧದ ಮೇಲೆ ಆಯ್ಕೆಯಾಗಿರುತ್ತೆ. ಅನ್ಏಡೆಡ್ ಆಗಿದ್ರೆ ಆರ್ಟ್ಸ್ ಅವರಿಗೆ ಹತ್ತು ಸಾವಿರದ ಇಪ್ಪತ್ತೈದು ರೂಪಾಯಿ, ಹಾಗೆ ಸೈನ್ಸ್ ಅವರಿಗೆ ಹತ್ತು ಸಾವಿರದ ಒಂದೂರ ಎಪ್ಪತ್ತೈದು, ಏಡೆಡ್ ಆದರೆ ಆರು ಸಾವಿರದ ಇಪ್ಪತ್ತೈದು, ಸೈನ್ಸ್ ಅವರಿಗೆ ಆರು ಸಾವಿರದ ಒಂದೂರ ಎಪ್ಪತ್ತೈದು ರೂಪಾಯಿ. ಹಾಗೆ ಇನ್ನು ಗೌರ್ಮೆಂಟ್ ಆಗಿತ್ತು ಅಂತಂದ್ರೆ ಐದು ಸಾವಿರದ ಇಪ್ಪತ್ತೈದು ರೂಪಾಯಿನ ಕೂಡ ನಾವು ಗಮನಿಸ್ತಾ ಇದ್ವಿ. ಇಲ್ಲಿ ಕೆಲವೊಂದು ಕಡೆ ಎಕ್ಸಾಮ್ ಅಂತ ಕಾಣಿಸ್ತದೆ, ಎಕ್ಸಾಮ್ಷನ್ ಅಂತ, E X E M P ಅಂದ್ರೆ ಏನು ಅಂತಂದ್ರೆ ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಯಾರು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ಹೊಂದಿದಾರೋ ಅವರಿಗೆ ಈ ಒಂದು ಎಕ್ಸೆಂಪ್ಷನ್ ಅನ್ನುವಂಥ ಅಪ್ಲಿಕೇಶನ್ ಒಂದು ಆಯ್ಕೆ ಅನ್ವಯ ಆಗುತ್ತೆ. ಅಂದರೆ ಅವರು ಡಯಟ್ಗೆ ಯಾವುದೇ ಶುಲ್ಕವನ್ನು ಕಟ್ಟಂಗಿಲ್ಲ. ಸೊ ಅವರಿಗೆ ಅದನ್ನು ಶುಲ್ಕ ವಿನಾಯಿತಿಯನ್ನು ಕೊಟ್ಟಿದ್ದಾರೆ. ಎಸ್ ಸಿ ಎಸ್ ಟಿ ವಿದ್ಯಾರ್ಥಿಗಳು ಎರಡೂವರೆ ಲಕ್ಷಕ್ಕಿಂತ ಕಡಿಮೆ ಆದಾಯವಿರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅಪ್ಲೈ ಆಗುತ್ತೆ. ಸೊ ಇಷ್ಟು ವಿವರಗಳಿರ್ತವೆ ನಿಮ್ಮ ಮೆರಿಟ್ ಲಿಸ್ಟ್ನಲ್ಲಿ. ಕಳೆದ ವರ್ಷ ಸುಮಾರು ಒಂದು ಸಾವಿರದ ಎಪ್ಪತ್ತೇಳು ಪುಟಗಳ ಆರ್ಟ್ಸ್ ಮತ್ತು ಕಾಮರ್ಸ್ನ ಲಿಸ್ಟನ್ನು ಬಿಟ್ಟಿದ್ರು, ಸೈನ್ಸ್ದು ಕೂಡ ಬಿಟ್ಟಿದ್ರು. ಸೊ ಈ ರೀತಿಯಾಗಿ ಮೊದಲಿಗೆ ನಿಮ್ಮ ಸೀರಿಯಲ್ ನಂಬರು, ಆಮೇಲೆ ನಿಮ್ಮ ರಿಜಿಸ್ಟರ್ ನಂಬರ್, ಹೆಸರು, ಹಾಗೆ ನಿಮ್ಮ ಕೆಟಗರಿ, ಹಾಗೆ ನಿಮಗೆ ಸೀಟ್ ಸಿಕ್ಕಿರುವಂಥ ಕೋಟ ಯಾವುದು, ನಿಮಗೆ ಸಿಕ್ಕಿರುವ ಕಾಲೇಜ್ ಯಾವುದು, ಹಾಗೆ ನಿಮಗೆ ಎಷ್ಟು ಫೀಸನ್ನು ಕಟ್ಟಬೇಕು ಡಯಟ್ಗೆ ಅನ್ನುವಂಥ ವಿವರಗಳು ಎಲ್ಲವೂ ಇಲ್ಲೇ ಇರುತ್ತೆ. ಸೊ ನೀವು ಮತ್ತೆ ಎಷ್ಟು ಕಟ್ಟಬೇಕು ಏನು ಅಂತ ಹೇಳಿ ಕನ್ಫ್ಯೂಸ್ ಮಾಡ್ಕೊಳ್ಳೋಂಗಿಲ್ಲ. ಈ ಒಂದು ಸೆಲೆಕ್ಷನ್ ಲಿಸ್ಟ್ನ ಪಿ ಡಿ ಎಫ್ ಏನಿರುತ್ತೆ, ಪಿ ಡಿ ಎಫ್ನಲ್ಲೇ ನಿಮಗೆ ಸಂಪೂರ್ಣ ವಿವರಗಳನ್ನು ಕೊಡ್ತಾರೆ. ಹಾಗಾಗಿ ನಿಮಗೆ ಈ ಕುರಿತಾದಂಥ ಒಂದು ಸ್ಪಷ್ಟತೆ ಇರಲಿ, ಏನೇನು ಇರುತ್ತೆ ಒಂದು ಮೆರಿಟ್ ಲಿಸ್ಟ್ನಲ್ಲಿ ಅನ್ನುವಂಥ ಒಂದು ಕ್ಲಾರಿಟಿ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋನ ಮಾಡಿದ್ದೀನಿ. ಇದನ್ನು ಹೊರತುಪಡಿಸಿ ಮತ್ತೇನಾದರೂ ಸಂದೇಹಗಳು ನಿಮಗೆ ಇತ್ತು ಅಂದರೆ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.